9ನೇ ತರಗತಿಯಲ್ಲಿ ವಿಸ್ತೀರ್ಣಗಳು ಹಾಗೂ ಘನಫಲಗಳು ಅಂತಕ್ಕಂಥ ಪಾಠದ ಬಗ್ಗೆ ನೀವು ಎಲ್ಲರೂ ಕೂಡ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಹಾಗೂ ಘನಫಲಗಳನ್ನು ಕಂಡುಹಿಡಿತಕ್ಕಂತಹ ಸೂತ್ರಗಳನ್ನು ಕಲ್ತಿದ್ದೀರಾ. ಹೇಳ್ತೀರಾ? ಕೇಳ್ತೀನಿ ಮಧ್ಯ ಮಧ್ಯದಲ್ಲಿ. ಹಾಂ, ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. Very good. ಘನಫಲ ಹೇಳಿ ನೋಡೋಣ ಸಿಲಿಂಡರ್ದು. Very good. ಶಂಕುವಿನ ಘನಫಲ? ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ? ಪೈ ಆರ್ ಸ್ಕ್ವೇರ್ ಅಷ್ಟೇ, ಆಯಿತಾ? ನೆಕ್ಸ್ಟ್ ಇದಾದಮೇಲೆ ಅರ್ಧ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಕರೆಕ್ಟ್. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅರ್ಧ ಗೋಳದ್ದು? ಗೋಳದ ಘನಫಲ? Pi r cube. Very good. ಆಮೇಲೆ ಆಯತ ಘನದ ಘನಫಲ? HLB ಅಥವಾ LBH ಅಂತಂದ್ರೆ ಹೇಳ್ಬೋದು. ಆಮೇಲೆ ಘನದ ಘನಫಲ ಕಂಡುಹಿಡಿಯೋ ಸೂತ್ರ? A cube. ಆಮೇಲೆ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ? ವೆರಿ ಗುಡ್, ಚೆನ್ನಾಗಿ ಕಲ್ತೀರಾ. ಈಗ ನೀವು ಹೇಳಿದ್ರಿಂದ ಏನು ಗೊತ್ತಾಯಿತು ಅಂದರೆ ಉಳಿದ ಸೂತ್ರಗಳನ್ನು ಕೂಡ ಅಷ್ಟೇ ಚೆನ್ನಾಗಿ ಹೇಳ್ತೀರಾ ಅಂತ. ಹೇಳ್ತೀರಲ್ವಾ? ಓಕೆ.